Friends, Sushma kutumba ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಬನ್ನಿ, ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ಏನಿದೆಯಪ್ಪ ಅಂದರೆ, ನನ್ನ ಮಗಳ ಮುದ್ದಾದ ತೊದಲು ಮಾತಿನಲ್ಲಿ ಒಂದೆರಡು ಶ್ಲೋಕಗಳನ್ನ ಹೇಳ್ತಾಳೆ ಫ್ರೆಂಡ್ಸ್.
I'm here.
ಪ್ಲೀಸ್ ಅದನ್ನು ಕೇಳ್ಕೊಂಡು ಬನ್ನಿ. ದಯವಿಟ್ಟು ಏನಾರು ತಪ್ಪಿದರೆ ಅದನ್ನು ಕ್ಷಮಿಸಿ ಫ್ರೆಂಡ್ಸ್. ನನ್ನ ಪುಟ್ಟ ಕಂದಮ್ಮನ ಮಾತಿನಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ನೀವೇ ಸರಿಪಡಿಸ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ನನ್ನ ಮಗಳ ಮುದ್ದು ಮಾತಲ್ಲಿ ಇರೋ ಮಾತು ಎರಡು ಪುಟ್ಟ ಶ್ಲೋಕಗಳನ್ನ ಕೇಳ್ಕೊಬನ್ನಿ ಫ್ರೆಂಡ್ಸ್. ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
I'm here.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಕಾಮಧೇನವೇ.
ರಾಮಚನವೇ.
ರೇ
ಕಡಗೆ ಒಟ್ಟಟ್ಟೆ ಚಪ್ಪಿ
ವಸತೆ ಲಕ್ಷ್ಮೀ ಕರಮಧ್ಯೆ
ಕಡ್ಡೆ ಮಡ್ಡೆ ಚಟ್ಟು ಪೂರ್ತಿ ಕೈಮುಳಿ ಕಡುಬುಳಿ ಕಡುಬುಳಿ ಚಿತ್ರ ಕೋಡಿ ಪಬ್ಬಟ ಪಪಟ ಪಪಟ ಕರೆತಟ
ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ. ಕರಾಗ್ರೆ
ಕಡಗೆ
ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ
ಚಪ್ಪಿ ಕರಿಬದೆ ಚಟ್ಪುಟಿ ಕಲಮುಲೆ ಚಿತ್ರಕೋಡಿ
ಪ್ರಭಾತೆ
ಪಬ್ಬಟ
ಕರದರ್ಶನಂ.
ಕರತನಂ.